ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ವಿದ್ಯಾಸಿರಿ ಮೊತ್ತ 2 ಸಾವಿರಕ್ಕೆ ಹೆಚ್ಚಳ, ಜಾತಿ ವ್ಯವಸ್ಥೆ ಕಾರಣಕ್ಕೆ ಸಮಾಜದಲ್ಲಿ ಅಸಮಾನತೆ, ಸಿಎಂ ಸಿದ್ದರಾಮಯ್ಯ. 10 ವರ್ಷ ಕೂಲಿ ಮಾಡಿದರೆ ಸೇವೆ ಕಾಯಂಗೆ ಅರ್ಹ, ಹೈಕೋರ್ಟ್. ಮಂಜೂರಾತಿ ಹುದ್ದೆಯಲ್ಲಿ ದಿನಗೂಲಿ ಪರಿಗಣಿಸಲು ಕೋರ್ಟ್ ಸೂಚನೆ. 3.40 ಲಕ್ಷ ಟನ್ ತೊಗರಿ ಖರೀದಿ, ಕರ್ನಾಟಕದಿಂದ 1.30 ಲಕ್ಷ ಟನ್ ಖರೀದಿ, ಕೇಂದ್ರ ಕೃಷಿ ಇಲಾಖೆ ಮಾಹಿತಿ. ಏಳೇ ದಿನಗಳಲ್ಲಿ ಜಿಎಸ್ಟಿ ನೋಂದಣಿ, ರಿಸ್ಕ್ ಅರ್ಜಿಗಳು 30 ದಿನಗಳಲ್ಲಿ ಇತ್ಯರ್ಥ, ಅಧಿಕಾರಿಗಳಿಂದ ಖುದ್ದು ಸ್ಥಳ ಪರಿಶೀಲನೆ. 18 ವರ್ಷದೊಳಗಿನವರ ಏಷ್ಯನ್ ಅಥ್ಲೆಟಿಕ್ಸ್ ಚಾಂಪಿಯನ್ ಷಿಪ್ ಶಾಟ್ ಪುಟ್ ನಲ್ಲಿ ನಿಶ್ಚಯ್ಗೆ ಬೆಳ್ಳಿ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಇಂದು ವಿಶ್ವ ಯಕೃತ್ ದಿನ. ಮನುಷ್ಯನ ಯೋಗಕ್ಷೇಮಕ್ಕೆ ಯಕೃತ್ತಿನ ಆರೋಗ್ಯ ಮುಖ್ಯ. ವಿದ್ಯಾರ್ಥಿಯ ಜನಿವಾರ ತೆಗೆಸಿದ್ದು ತಪ್ಪು, ಪ್ರಾಧಿಕಾರ ಕ್ಷಮೆಯಾಚನೆ. ಶೀಘ್ರದಲ್ಲೇ ಸಮಗ್ರ ತನಿಖೆಗೆ ಆದೇಶ, ಕೆಇಎ. ಮೇ ತಿಂಗಳಲ್ಲಿ ಅಂತರಿಕ್ಷ ಕೇಂದ್ರಕ್ಕೆ ಭಾರತೀಯರ ಪ್ರಪ್ರಥಮ ಯಾತ್ರೆ. 40 ವರ್ಷ ಬಳಿಕ ಗಗನಕ್ಕೆ ತೆರಳಲಿರುವ ಭಾರತದ ಯಾನಿ. ಉಪಗ್ರಹ ಆಧಾರಿತ ಟೋಲ್ ಸಂಗ್ರಹ ಸದ್ಯಕ್ಕಿಲ್ಲ, ಕೇಂದ್ರ. ಮುಂದಿನ 4-5 ವರ್ಷ ಸಮೃದ್ಧ ಮಳೆ. ಈ ಬಾರಿ ಮಳೆ ಮಾದರಿ ಚಕ್ರ ಬದಲಾವಣೆ, ಹೀಗಾಗಿ ಉತ್ತಮ ವರ್ಷಧಾರೆ.